ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಕ್ಚುಲಿ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಯಾವ ವಿಷಯದ ಬಗ್ಗೆ ಅಂತಂದ್ರೆ, ಒಂದು ಸಕ್ಕತ್ತಾಗಿರುವಂತಹ ಒಂದು Hairmask ನ ರೆಡಿ ಮಾಡ್ಕೊಂಡಿದ್ದೀನಿ. ಅಂಡ್ ಅದಕ್ಕಿಂತ ಮುಂಚೆ ಸ್ವಲ್ಪ ಹಂಗೆ ನನ್ನ ಒಂದು ಹೇರ್ ಗ್ರೋತ್ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಿ. ಲಾಸ್ಟ್ ಅಲ್ಲಿ ಒಂದು ವಿಡಿಯೋ ಹಾಕಿದೆ, ಸೊ ಅದು ತುಂಬಾ ಅಂದ್ರೆ ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಸೊ ಜಾಸ್ತಿ ನನ್ನ ಹೇರ್ ಬಗ್ಗೆನೇ ಎಲ್ರೂ ಕ್ವಶನ್ ಮಾಡ್ತಾ ಇದ್ರು. ಸೊ ಹಂಗಾಗಿ ಒಂದು ಬೆಸ್ಟ್ ಹೇರ್ ಪ್ಯಾಕ್ ನ ನಾನು ನಿಮ್ಗೆ ತಿಳಿಸ್ಕೊಳ್ಳೋಣ, Hairmask ಬಗ್ಗೆ ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಬಂದ್ಬಿಟ್ಟು ಈ ವ್ಲಾಗ್ ಕಂಟೆಂಟ್ ಆಕ್ಚುಲಿ. ಅಂಡ್ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಕೂದಲು ಆಕ್ಚುಲಿ ಇವತ್ತು ಹೇರ್ ವಾಶ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು, ಸೊ ತುಂಬಾ ದಿವಸ ಆಗಿದೆ ಒಂದು ಹೇರ್ ಪ್ಯಾಕ್ ಆಗ್ಲಿ Hairmask what ever ಹೇಳ್ತೀವಿ, ಸೊ ಅಪ್ಲೈ ಮಾಡಿರ್ಲಿಲ್ಲ. ಸೊ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು, ಅಂಡ್ ಪಾಪು ನೋಡಿ ಮಲಗಿದಾನೆ, ಅವನ ಎದ್ದೇಳೋ ಅಷ್ಟರಲ್ಲಿ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡು ಬನ್ನಿ ನನ್ನ ರಿಯಲ್ ಹೇರ್ ತೋರಿಸ್ತೀನಿ. ಫುಲ್ಲು ಕಾಣಿಸ್ತಿಲ್ಲ ಅನ್ಸುತ್ತೆ ನೋಡಿ, ನನ್ನ ಹೇರ್ ಇಷ್ಟು ಲೆಂತ್ ಇದೆ. ಆಕ್ಚುಲಿ ನಾನು ಹೇರ್ ಕಟ್ ಮಾಡಿಸಿದ್ದೆ, ಸ್ಟೆಪ್ ಕಟ್, ಬಟ್ ಇವಾಗ ಡಿಸೈಡ್ ಮಾಡಿದೀನಿ ಹೇರ್ ಲಾಂಗ್ ಇದ್ರೇನೆ ಒಂಥರ ಲಕ್ಷಣ ಕಾಣುತ್ತೆ ಅಂಡ್ ನನಗೆ ಸೂಟಬಲ್ ಅಂತ. ನಾನು ಹೈಸ್ಕೂಲಿಂದನೂ ಸ್ವಲ್ಪ ಲಾಂಗ್ ಹೇರ್ ಅಲ್ಲೇ ಇದ್ದಿದ್ದು. ಮದ್ವೆ ಆದ್ಮೇಲೆ ಸ್ವಲ್ಪ ದಿನಕ್ಕೆ ಸ್ವಲ್ಪ ಸ್ಟೆಪ್ ಕಟ್ಸ್ ಎಲ್ಲ ಮಾಡ್ಸಿದ್ದೆ, ಬಟ್ ಯಾಕೋ ಇಷ್ಟ ಆಗ್ಲಿಲ್ಲ. ಕೆಲವೊಂದ್ಸಲ ಬೇರೆಯವ್ರದ್ದು ಶಾರ್ಟ್ ಹೇರ್ ಇರೋರು ಏನೊಂದು ಫ್ರೀ ಹೇರ್ಸ್ ಬಿಟ್ಟಿರ್ತಾರೆ, ಚೆನ್ನಾಗ್ ಕಾಣಿಸುತ್ತಲ್ವಾ ಅನ್ಕೊಂಡು ಅವ್ರ ರೀತಿ ನನ್ಗೂ ಇಷ್ಟ ಹೆಂಗ್ ಕಾಣುತ್ತೆ ನೋಡೋಣ ಅಂತ ಅನ್ಕೊಂಡು ಹೇರ್ ಸ್ಟೆಪ್ ಕಟ್ ಮಾಡ್ಸಿದೆ. ಬಟ್ ಆಮೇಲೆ ಅನ್ಸಿದ್ದು, ನಾವು ಯಾವೊಂದು ಹೇರಲ್ಲಿ ಇರ್ತೀವಿ ಹೇರ್ ಸ್ಟೈಲಲ್ಲಿ ಫಸ್ಟಿಂದನು ಅದೇ ನಮ್ಮ ಫೇಸ್ಗೆ ಸೂಟ್ ಆಗೋದು ಅಂತ. ಸೊ ಹಂಗಾಗಿ ಡಿಸೈಡ್ ಮಾಡಿದೀನಿ ಇನ್ನ ಹೇರ್ ಕಟ್ ಮಾಡಿಸ್ಬಾರ್ದು ಅಂತ. ಸೊ ಅಟ್ಲೀಸ್ಟ್ ಮಾಡ್ಸಿದ್ರೆ ಒಂದ್ ಲೆವೆಲ್ ಆಗಿ ಸ್ಟ್ರೈಟ್ ಕಟ್ ಮಾಡ್ಸೋಣ ಹೇರ್ನ ಅನ್ಕೊಂಡಿದೀನಿ. ಅಂಡ್ ಸ್ವಲ್ಪ ಡ್ಯಾಂಡ್ರಫ್ ತರ ಆಗಿದೆ, ಸೊ ಹಂಗಾಗಿನೇ ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಇವತ್ತು ಡಿಸೈಡ್ ಮಾಡಿದ್ದು. ಅಂಡ್ ಇನ್ನೇನ್ ಹೇಳ್ಬೇಕು, ಪಾಪು ಇವಾಗೆಲ್ಲ ಅವನಿಗೆ 9 ಮಂತ್ಸ್ ಇನ್ನೇನ್ ಬೀಳುತ್ತೆ ಇನ್ನೊಂದು 4 ಡೇಸ್ ಬಂದ್ರೆ. ಸೊ ಇವಾಗ ಸ್ವಲ್ಪ ಜಾಸ್ತಿ ಅವ್ರನ್ನ ಕೇರಾಗಿ ನೋಡ್ಕೊಳ್ಬೇಕು. ಈ ದಿವಾನ್ ಕಟ್ಗಳ ಕಡೆ ಆಮೇಲೆ ಮಂಚದ ಕೆಳಗೆಲ್ಲ ಹೋಗ್ತಾ ಇರ್ತಾನೆ, ಆಮೇಲೆ ಹೋಗೋಕೆಲ್ಲ ಸ್ಟಾರ್ಟ್ ಮಾಡಿರೋ ತರ ಮಾಡ್ತಿದ್ದಾನೆ. ಸೊ ಹಂಗಾಗಿ ಇನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕು. ಅಂಡ್ ನೆಕ್ಸ್ಟ್ ನಾನು ನಿಮ್ಗೆ ವಿಡಿಯೋಗಳಲ್ಲಿ ಹೋಮ್ ಮೇಡ್ ಕಂಡೀಷನರ್ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ನಾನು ನೋಡಿ ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ, ಹೆಂಗಿದೆ ನೋಡಿ. ಇದನ್ನ ಅಪ್ಲೈ ಮಾಡ್ಕೊಳ್ಬೇಕು. ಪಾಪು ಇದೆಲ್ಲ ಅಷ್ಟರಲ್ಲಿ ಬ್ಲಾಗ್ನ ಮುಗಿಸ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇವಾಗ ಸ್ವಲ್ಪ ಜನ ತುಂಬಾ ನಂಗೆ ಕಮೆಂಟ್ಸ್ ಮಾಡಿ ಕೇಳ್ತಾ ಇದ್ದೀರಾ ಕೆಲವೊಂದು ಕ್ವಶನ್ಸ್ಗಳನ್ನ. ನಾನು ಆದಷ್ಟು ಬೇಗ ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮ್ಗೆ ಪರ್ಸ್ನಲಿ ಕೆಲವೊಂದು ಟಿಪ್ಸ್ಗಳನ್ನ ಯೂಸ್ ಮಾಡಿ ನೆಕ್ಸ್ಟ್ ನಾನು ನಿಮ್ಗೆ ಆ ಒಂದು ಇನ್ಫಾರ್ಮೇಶನ್ನ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ.
ಈ ಹೇರ್ ಪ್ಯಾಕ್ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ಸ್ವಲ್ಪ ಡೀಟೇಲ್ಸ್ ಆಗಿ ಯಾಕೆ ನಾವು ಹೇರ್ ಪ್ಯಾಕ್ಸ್ ಯೂಸ್ ಮಾಡಬೇಕು ಅಂಡ್ ವೀಕ್ಲಿ ಎಷ್ಟು ಸಲ, ಆ ಥರದನ್ನೆಲ್ಲ ಸ್ವಲ್ಪ ಮಾತಾಡೋಣ ಅಲ್ಲ. ಸೊ ಯಾವುದೇ ಒಂದು ರೀತಿ ಹೇರ್ ಪ್ಯಾಕ್ಸ್ ಆಗಲಿ ಅಥವಾ ಹೇರ್ ಸೆರಮ್ಸ್, what ever, ಏನೋ ಒಂದು ಹೇರ್ ಕೇರ್ ರೂಟೀನಲ್ಲಿ ಟಿಪ್ಸ್ಗಳು ಫಾಲೋ ಮಾಡೋದಾಗ್ಲಿ, ನಮ್ಮ ಒಂದು ಹೇರ್ ಕಂಡೀಷನ್ ಯಾವ ರೀತಿ ಇದೆ ಅಂಡ್ ನಮ್ಮ ಹೇರ್ ಈಗ ಲೆಂತ್ ಇದೆಯೋ ಅಥವಾ ಕರ್ಲಿ ಹೇರ್ ಇದೆಯೋ, ತುಂಬಾ ಟೈಪ್ಸ್ ಅಲ್ಲಿ ಹೇರ್ ಸ್ಟೈಲ್ಸ್ ಇದೆ ಆಕ್ಚುಲಿ, ಮೀನ್ಸ್ ಹೇರ್ ಗ್ರೋತ್ ಆಗೋ ರೀತಿ ಇದೆಲ್ಲ. ಸೊ ಹಾಗಾಗಿ ನಾವು ನೀಟಾಗಿ ಫಸ್ಟ್ ನಮ್ಮ ಹೇರ್ ಕಂಡೀಷನ್ ಯಾವ ರೀತಿ ಇದೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಬೇಕು. ಅಂಡ್ ನಮ್ಮ ಸ್ಕಾಲ್ಪ್ ಯಾವ ಟೈಪ್ ಅಂತ, ಒಂದು ಡ್ರೈ ಸ್ಕಾಲ್ಪ್ ಇದೆ ಅಂಡ್ ಅದರ ಟೈಪ್ಸ್ ಅಲ್ಲಿ ಇನ್ನೊಂದು ಆಯಿಲಿ ಸ್ಕಾಲ್ಪ್ ಅಂತ ಇದೆ. ನಾನು ಹೇಳಿದ್ದೀನಿ ನಿಮ್ಗೆ. ಈಗ ಆಯಿಲ್ ಎಲ್ಲ ಸ್ವಲ್ಪ ಜನಕ್ಕೆ ಅಪ್ಲೈ ಮಾಡಿದ್ಮೇಲೆ ಫುಲ್ ಡ್ರೈ ಅಂತ ಅನ್ಸುತ್ತೆ. ಸೊ ಅಂತವ್ದು ಒಂದು ಡ್ರೈ ಸ್ಕಾಲ್ಪ್ ಅಂತ ಹೇಳ್ತೀವಿ. ಅಂಡ್ ಸ್ವಲ್ಪ ಆಯಿಲ್ ಹಚ್ಚಿದ್ರು ಬೇಗ ಜಾಸ್ತಿ ಆಯಿಲ್ ಅಪ್ಲೈ ಮಾಡಿದ್ದಾರೆ ಏನೋ, ಅಥವಾ ಒಂದು 2-3 ಡೇಸ್ ಆದ್ರೂ ಇವತ್ತು ಅಪ್ಲೈ ಮಾಡಿದ್ದಾರೆ ಹೇರ್ ಆಯಿಲ್ ಅನ್ನೋ ತರ ಎಲ್ಲ ಇರುತ್ತೆ. ಸೊ ಆ ತರದ್ದು ಆಯಿಲಿ ಸ್ಕಾಲ್ಪ್ ಅಂತ ಹೇಳ್ತೀವಿ. ಅಲ್ಲಿ ಇವಾಗ ಸಮ್ಮರ್ ಆಗಿರೋದ್ರಿಂದ ನಮ್ಮ ಹೇರ್ನ ಒಂದ್ ಸ್ವಲ್ಪ ಫುಲ್ ಜಾಸ್ತಿನೇ ಕೇರ್ ಮಾಡ್ಬೇಕು, because full heat, ಬಿಸಿಲು ಜಾಸ್ತಿ ಇದೆ ಅಂಡ್ ತುಂಬಾ ಹೇರ್ ಡ್ರೈ ಇರುತ್ತೆ. ಹೊರಗಡೆ ಎಲ್ಲ ಹೋದಾಗ ನಮ್ಮ ಹೇರ್ಗೆ ಆ ಒಂದು ಈಗ ಏನು ಡ್ರೈ ಇರುತ್ತಲ್ವಾ ಗಾಳಿ ಎಲ್ಲ, ಸೊ ಅದು ತಾಕ್ಬಿಟ್ಟು ಫುಲ್ ನಮ್ಮ ಹೇರ್ ಅಲ್ಲಿ ಸ್ಪ್ಲಿಟ್ ಸೆನ್ಸ್ ಆಗೋ ತರದ್ದು, ಡ್ಯಾಂಡ್ರಫ್ ಆಗೋದು, ಡಸ್ಟ್ ಜಾಸ್ತಿ ಈ ಟೈಮಲ್ಲಿ. ಸೊ ಆ ತರ ಎಲ್ಲ ಹಲವಾರು ಸಮಸ್ಯೆ ಆಗುತ್ತೆ. ಅಂಡ್ ತುಂಬಾ ಜನಕ್ಕೆ ಹೇರ್ ಗ್ರೋತ್ ಒಂದು ಪ್ರಾಬ್ಲಮ್ ಇದೆ. ನನ್ನ ಹತ್ರ ತುಂಬಾ ಜನ ಕ್ವಶನ್ಸ್ ಮಾಡ್ತಾರೆ, ನೀವು ಯಾವ ಶಾಂಪೂ ಯೂಸ್ ಮಾಡ್ತೀರಾ, ಆಯಿಲ್ ಯಾವ ರೀತಿ ಮಾಡ್ಕೊಳ್ತೀರಾ, ಅದನ್ನೆಲ್ಲ ತಿಳಿಸಿ ಅಂತ. ನಾನು ನನ್ನ ಹೇರ್ ಆಯಿಲ್ ಬಗ್ಗೆನೂ ಸಹ ಹೇಳ್ಕೊಂಡಿದ್ದೀನಿ ಕೆಲವೊಂದು ವಿಡಿಯೋಗಳಲ್ಲಿ, ಬೇಕಾದ್ರೆ ಚೆಕ್ ಮಾಡಿ, ನಿಮ್ಗೆ ಸಿಗುತ್ತೆ. ನನ್ನ ಪ್ಲೇ ಲಿಸ್ಟ್ ಅಲ್ಲಿ ಹೇರ್ ಕೇರ್ ಟಿಪ್ಸ್ ಅಂತ ಒಂದಿದೆ. ಸೊ ಅದ್ರಲ್ಲಿ ನೀವು ಚೆಕ್ ಮಾಡಿದ್ರೆ ಬೇಗನೆ ಸಿಗುತ್ತೆ. ಆಲ್ಮೋಸ್ಟ್ ನನ್ನ ಹಳೆ ಓಲ್ಡ್ ಪೀಸ್ ನೋಡಿದ್ರೆ ನನ್ಗೆ ಇವಾಗ್ಲೂ ಖುಷಿ ಆಗುತ್ತೆ. ಅಂಡ್ ಫೈನಲಿ ನನ್ಗೂ ಖುಷಿ ಇದೆ. ಸೊ ಸ್ಟೆಪ್ ಕಟ್ ಮಾಡಿಸಿದ್ದೆ. ಸೊ ನನ್ನ ಒಂದು ಹೇರ್ ರೀಗ್ರೋತ್ ಚೆನ್ನಾಗ್ ಆಗಿದೆ, ಸ್ವಲ್ಪ ಲೆಂತ್ ಇದೆ. ಅಂಡ್ ಪಾಪು 5 ಮಂತ್ಸ್ ಆದ್ಮೇಲೆ ಸ್ವಲ್ಪ ನಗಡ ಮೇಲೆ ಹೇರ್ ಫಾಲ್ ಆಗ್ತಿತ್ತು. ಅದನ್ನ ಕೇಳಿದೀನಿ, ಆ ಕಂಡೀಷನ್ಗೆ ಅಂತ ಗೊತ್ತಿಲ್ಲ, ಬಟ್ ಅಷ್ಟೊಂದೇನು ಹೇರ್ ಫಾಲ್ ಆಗ್ಲಿಲ್ಲ ನನ್ನ ಹೇಳೋದ್ರ ಪ್ರಕಾರ, ನನ್ನ ಪರ್ಸನಲ್ ಆಗಿ ನನಗೆ ಯಾವ ರೀತಿ ಆಯ್ತು ಅಂತ. ಸೊ ಅಷ್ಟೊಂದೇನು ಹೇರ್ ಫಾಲ್ ನನ್ಗಾಗಿಲ್ಲ. ತುಂಬಾ ಜನ ನೋಡಿದೀನಿ ಜಾಸ್ತಿ ಜಾಸ್ತಿ ಎಲ್ಲ ಹೇರ್ ಫಾಲ್ ಆಗುತ್ತೆ. ಅದು ಒಂದು ನಮ್ಮ ಹೇರ್ ಕೇರ್ ರೂಟೀನ್ದು ಚೇಂಜ್ ಆಗಿರ್ಬೋದು, ಅಥವಾ ಒಂದು ಕೆಲವೊಂದ್ಸಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಚೇಂಜಸ್ ಆದಾಗ ಆ ಥರ ಎಲ್ಲನೂ ಆಗುತ್ತೆ. ಕೆಲವೊಂದ್ಸಲ ಹೇಳಕ್ಕಾಗಲ್ಲ ಅಲ್ವಾ, ಫಿಸಿಕಲ್ ಅಪಿಯರೆನ್ಸ್ ನಮ್ದು ಎಲ್ಲ ಚೇಂಜ್ ಆದಾಗ ಹಂಗಾಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಜಾಸ್ತಿ ನಿಮ್ಗೆ ಬೋರ್ ಹೊಡಿಯಕ್ ಹೋಗಲ್ಲ, ಈ ಒಂದು ಹೇರ್ ಪ್ಯಾಕ್ಸ್ ಬಗ್ಗೆ ಬನ್ನಿ ಹೇಳೋಣ, ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಕಂಟೆಂಟ್ ಬಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿದೀನಿ. ಅಂಡ್ ಮೋಕ್ಷಿತ್ ಲೋಹಿತ್ ಅಂತ ಮೆಹಂದಿ ಹಾಕೊಂಡಿದ್ದೆ. ಸೊ ಅದಿನ್ನು ಹೋಗಿಲ್ಲ, ಹಾಫ್ ಅಂಡ್ ಹಾಫ್ ಹಂಗೆ ಇದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ಈ ಒಂದು ಹೇರ್ ಪ್ಯಾಕ್ ಅಥವಾ Hairmask ಇರ್ಬೋದು. ಸೊ ಇದಕ್ಕೆ ನಾನು ಏನೇನು ಯೂಸ್ ಮಾಡಿದೀನಿ ಅಂತಂದ್ರೆ, ಒಂದು ಎಗ್ ವೈಟ್ ಹಾಕೊಂಡಿದ್ದೀನಿ.
ನೆಕ್ಸ್ಟ್ ಸ್ವಲ್ಪ ಹನಿ ಹಾಕೊಂಡಿದ್ದೀನಿ, ಜೇನುತುಪ್ಪನ. ಅಂಡ್ ಆಕ್ಚುಲಿ ಜೇನುತುಪ್ಪ ಎಲ್ಲ ಬಳಸಿದ್ರೆ ಹೇರ್ ವೈಟ್ ಆಗುತ್ತೆ ಅನ್ನೋದು ಒಂದು ಗೊತ್ತಿದೆ ಎಲ್ರಿಗೂ. ಆ ಥರದ್ದು ಏನಿಲ್ಲ, ಅದೆಲ್ಲ ಮಿತ್. ಆಕ್ಚುಲಿ ನಾನು ಯೂಸ್ ಮಾಡಿದ್ದೀನಿ ಪರ್ಸ್ನಲಿ. ಸ್ವಲ್ಪ ಬ್ರೌನಿಶ್ ಇರೋ ಹೇರ್ಗೆ ಸ್ವಲ್ಪ ಆ ಥರ ಆಗ್ಬೋದು. ಬಟ್ ರೆಗ್ಯುಲರ್ ಆಗಿ ತುಂಬಾ ಯೂಸ್ ಮಾಡೋರ್ಗೆ ಆ ಒಂದು ಎಫೆಕ್ಟ್ ಆಗಬಹುದು. ಬಟ್ ನಾವೆಲ್ಲ ಜಾಸ್ತಿ ಏನು ಯೂಸ್ ಮಾಡೋಲ್ಲ ಅಲ್ವಾ? ಅವಾಗ ಅವಾಗ ವೀಕ್ಲಿ ಒನ್ಸ್ ಅಥವಾ ಮಂತ್ಲಿ ಒಂದು ಟೂ ಟೈಮ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಅದಕ್ಕೆಲ್ಲ ಏನು ಆ ಥರ ಪ್ರಾಬ್ಲಮ್ ಆಗಲ್ಲ. ಅಂಡ್ ನೆಕ್ಸ್ಟ್ ಹನಿ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೋಕೋನಟ್ ಆಯಿಲ್ನ ಹಾಕೊಂಡಿದ್ದೀನಿ. ಕೋಕೋನಟ್ ಆಯಿಲ್ ಹಾಕೊಳ್ಳೋದ್ರಿಂದ ನಮ್ಮ ಒಂದು ಹೇರ್ಗೆ ಅಂಡ್ ಈ ಒಂದು ಹೇರ್ ಪ್ಯಾಕ್ಗೆ ಮೇನ್ ಆಗಿ ಫುಲ್ ಮಾಯಿಶ್ಚರ್ ನರಿಶ್ಮೆಂಟ್ ಕೊಡುತ್ತೆ. ನಮ್ಮ ಹೇರ್ಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು coconut oil. And next oil ಹಾಕೊಂಡಿದ್ದೀನಿ. ಆಲಿವ್ ಆಯಿಲ್ ಅಂತೂ ತುಂಬಾ ಬೆನಿಫಿಟ್ ಇದೆ ನಮ್ಮ ಹೇರ್ಗೆ ಅಂಡ್ ಅಥವಾ ಒಂದು ಸ್ಕಿನ್ಗೆನೆ ಆಗಲಿ. ಸೊ ನಾನು ಈ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಆವಾಗ ನಮಗೆ ಈ ರೀತಿ ಒಂದು ಹೇರ್ ಪ್ಯಾಕ್ ರೆಡಿ ಆಗುತ್ತೆ. ಸೊ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೋಡಿ, ಒಂಥರ ತುಂಬಾ ತುಂಬಾ ಸಾಫ್ಟ್ ಆಗಿದೆ. ಈ ಆಲೋವೆರಾ ಜೆಲ್ ಬರುತ್ತಲ್ಲ, ಆ ರೀತಿ. ಸೊ ಈ ಒಂದು ಹೇರ್ ಪ್ಯಾಕ್ ಅಥವಾ Hairmask ಏನ್ ಹೇಳ್ತೀವಿ ನಾವು, ನೀಟಾಗಿ ನಮ್ಮ ಸ್ಕಾಲ್ಪ್ ಇಂದ ಹಿಡಿದು ನಿಮ್ಮ ಹೇರ್ ಎಲ್ಲಿ ತನಕ ಲೆಂತ್ ಇದೆ ಅಲ್ಲಿಗೆಲ್ಲಾನು ನೀಟಾಗಿ ನೀವು ಮೊದಲು ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡಿದ ನಂತರ ನೀವು ಒಂದು 20 ಟು 30 ಮಿನಿಟ್ಸ್ ಬಿಟ್ಕೊಂಡು ನೆಕ್ಸ್ಟ್ ನೀವು ಹೇರ್ ವಾಶ್ ಮಾಡ್ಕೊಳ್ಬೇಕು. ಈ ಒಂದು ಹೇರ್ ಪ್ಯಾಕ್ ತುಂಬಾ ಸಖತ್ತಾಗಿ ರಿಸಲ್ಟ್ಸ್ ಕೊಡುತ್ತೆ. ಈ ಒಂದು ಹೇರ್ ಪ್ಯಾಕ್ ನ ಬಳಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಅಂದ್ರೆ, ಹೇರ್ ಗ್ರೋತ್ ಆಗುತ್ತೆ, ಡ್ಯಾಮೇಜ್ ಆಗಿರೋ ಹೇರ್ನ ಅದು ಫುಲ್ ರಿಕವರ್ ಮಾಡ್ಕೊಳ್ಳುತ್ತೆ. ಅಂಡ್ ಡ್ಯಾಂಡ್ರಫ್ ಸಮಸ್ಯೆ ಇದ್ರೆ ಅಂಡ್ ಮೈನ್ ಥಿಂಗ್ ಶೈನಿಂಗ್ ಕೊಡುತ್ತೆ. ಅಂಡ್ ಗ್ರೋತ್ಗೆ, ಹೇರ್ ಗ್ರೋತ್ಗಂತೂ ಹೇಳಿ ಮಾಡಿಸಿದಂತ ಒಂದು ಹೇರ್ ಪ್ಯಾಕ್ ಅಂತಾನೆ ಹೇಳ್ಬೋದು. ನಾನು ಯೂಸ್ ಮಾಡ್ತೀನಿ. ಅಂಡ್ ಎಗ್ಗಲ್ಲಿ ಬಂದ್ಬಿಟ್ಟು ತುಂಬಾ ರಿಚ್ ಇರುತ್ತೆ ಪ್ರೋಟೀನ್ಸ್. ಆಕ್ಚುಲಿ ನರಿಶ್ಮೆಂಟ್ ಸಹನು ಕೊಡುತ್ತೆ. ಕೆಲವೊಬ್ರು ಮೆಹಂದಿಗೆಲ್ಲ ಯೂಸ್ ಮಾಡ್ಕೊಳ್ಬೋದು ಮಿಕ್ಸ್ ಮಾಡ್ಕೊಂಡು ಎಗ್ ವೈಟ್ನ. ಸೊ ನಾನು ಅದಕ್ಕೆ ಇವತ್ತು ನನ್ನ ಹೇರಲ್ಲಿ ಸ್ವಲ್ಪ ಡ್ಯಾಂಡ್ರಫ್ ಎಲ್ಲ ಆಗಿತ್ತು. ಡ್ಯಾಂಡ್ರಫ್ ಸಮಸ್ಯೆಗೂ ಈ ಒಂದು ಹೇರ್ ಪ್ಯಾಕ್ ತುಂಬಾನೇ ತುಂಬಾ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ಅನ್ನೋದನ್ನು ಸಹ ತೋರಿಸ್ತೀನಿ ನಿಮ್ಗೆ. ಅಂಡ್ ಕೆಲವೊಂದು ಇನ್ನೂ ಟಿಪ್ಸ್ಗಳನ್ನ ನಾನು ಅಪ್ಲೈ ಮಾಡ್ಕೊಳ್ತಾನೆ ನಿಮಗೆ ಹೇಳ್ಕೊಡ್ತೀನಿ. ಸೊ ನಾನು ಮೊದಲಿಗೆ ನನ್ನ ಕೂದಲನ್ನ ಪಾರ್ಟಿಷನ್ ಮಾಡ್ಕೊಂಡ್ಬಿಡ್ತೀನಿ ಎರಡು ಕಡೆಗೆ, ಓಕೆನಾ? Because ನನಗೂ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನನ್ನ ಹೇರ್ ಇವಾಗ ಸ್ವಲ್ಪ ಲೆಂತ್ ಎಲ್ಲ ಇದೆ. ಅಂಡ್ ನೀವು ಈ ಒಂದು ಹೇರ್ ಪ್ಯಾಕ್ ನ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹೇರ್ ವಾಶ್ ಆಗಿರ್ಬೇಕು. ಆಯಿಲ್ ಎಲ್ಲ ಅಪ್ಲೈ ಮಾಡ್ಕೊಂಡು ನೀವು ಎನಿ ಮಾಸ್ಕ್ಗಳನ್ನ ಅಥವಾ ಯಾವುದೇ ರೀತಿ ಮೆಹಂದಿನ ಹಾಕೊಂಡ್ರೆ ಅದು ಯೂಸ್ ಆಗೋದಿಲ್ಲ. ನಿಮ್ಮ ಒಂದು ಹೇರ್ ಅಲ್ಲಿ ಆಯಿಲ್ ಉಳ್ಕೊಳ್ಬಾರ್ದು. ಸೊ ನೋಡಿ, ತೋರಿಸ್ತೀನಿ. ಸ್ವಲ್ಪ ನನ್ನ ಕೂದಲು ಫುಲ್ ಡ್ರೈ ಡ್ರೈ ಫೀಲ್ ಆಗ್ತಿದೆ. ಸೊ ಅಂಡ್ ಕೇರ್ ಮಾಡ್ಬೇಕಲ್ವಾ ಇವಾಗ ಸಮ್ಮರ್ ಟೈಮಲ್ಲಿ? ಅಂಡ್ ಫಂಕ್ಷನ್ಸ್ಗೆಲ್ಲ ಹೋಗೋ ರೀತಿ ಇದ್ದಾಗ ಈ ರೀತಿ ಒಂದು Hairmask ಎಲ್ಲ ಮಾಡ್ಕೊಂಡು ಹೋದ್ರೆ ತುಂಬಾ ಬೆನಿಫಿಟ್. ಒಂಥರ ಕೂಲ್ ಕೂಲ್ ಅನ್ನಿಸ್ತಿದೆ.
ಆ್ಯಂಡ್ ನೋಡಿ, ಈ ರೀತಿ ನೀಟಾಗಿ ಸ್ವಲ್ಪ ತಗೊಂಡು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಪಾರ್ಟ್ ಪಾರ್ಟ್ ಥರ ಕೂದಲನ್ನ ಸಪ್ರೇಟ್ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 5 ಟು 10 ಮಿನಿಟ್ಸ್ ನೀವು ಚೆನ್ನಾಗಿ ಮಸಾಜ್ ಕೊಡಬೇಕು, ಓಕೆನಾ? ನಮ್ಮ ಹೇರ್ ಕೇರ್ನ ನಾವು ಅವಾಗವಾಗ ಮಾಡ್ತಾ ಇರಬೇಕು. ಈ ಒಂದು ಮಾಸ್ಕ್ನ ನೀವು ವೀಕ್ಲಿ ಒನ್ಸ್ ಬಳಸಿ ಸಾಕು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ನೀವೇ ಹೇಳ್ತೀರಾ. ಆ್ಯಂಡ್ ಮಸ್ಟ್ ಟ್ರೈ ಮಾಡಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ನಿಮ್ಮೆದ್ರಿಗೇನೆ ನೋಡಿ, ನಾನು ನೀಟಾಗಿ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಈಗ ಯಾಕೋ ಸ್ವಲ್ಪ ಫೋನ್ ಇತ್ತೀಚೆಗೆ ಓವರ್ ಹೀಟ್ ಅಂತ ಬರ್ತಾ ಇದ್ದಿದ್ದು, ಏನಕ್ಕೆ ಅಂತ ಗೊತ್ತಿಲ್ಲ ನನಗೂ ರೀಸನ್. ಆ್ಯಂಡ್ ಸ್ಟೋರೇಜ್ ಪ್ರಾಬ್ಲಮ್ ಬೇರೆ ಆಗ್ತಾ ಇದೆ. ಸ್ವಲ್ಪ ನೋಡಿ, ಎಲ್ಲ ಬೇಡದೇ ಇರೋದನ್ನೆಲ್ಲ ಡಿಲೀಟ್ ಮಾಡಿಬಿಡ್ಬೇಕು. ಈಗ ವ್ಲಾಗ್ಸ್ ಮಾಡ್ಕೊಳ್ಳೋಕೆ ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ತೀನಿ, ತುಂಬ MBಗಳಲ್ಲಿರುತ್ತೆ. ಸೊ ಅದಕ್ಕೇನೆ ಸ್ಟೋರೇಜ್ ಬೇಗ ಆಗೋದು. ಸೊ ಎಲ್ಲ ವಿಡಿಯೋಸ್ ಬೇಗ ಬೇಗ ಅಪ್ಲೈ ಮಾಡೋಕ್ಕೂ ಸ್ವಲ್ಪ ಟೈಮ್ ಸಿಗ್ತಿಲ್ಲ, ಪಾಪು ಬೇರೆ ಇರ್ತಾನಲ್ವಾ, ಹಾಗಾಗಿ. ಸೊ ನಾನೀಗ ಫುಲ್ ಒನ್ ಸೈಡ್ ಫ್ರಂಟಲ್ಲೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಕಡೆನೂ ನೀಟಾಗಿ ಅದೇ ರೀತಿ ನನ್ನ ಸ್ಕಾಲ್ಪ್ಗೆ ಮೊದಲು ಅಪ್ಲೈ ಮಾಡ್ಕೊಳ್ತಾ ಮಸಾಜ್ ಮಾಡ್ಕೊಳ್ತಾ ಬರ್ತೀನಿ. ಸೊ ನೀವು ಯೂಸ್ ಮಾಡಿ ನೋಡಿ, ತುಂಬ ಬೆನಿಫಿಟ್ ಇದೆ ಹೇರ್ ಗ್ರೋತ್ಗೆ. ಇದೊಂದು ಒಳ್ಳೆ Hairmask ಅಥವಾ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ನನಗೆ ಇಲ್ಲಿ ಸ್ವಲ್ಪ ಏನು ಬೆಳಕಿಂದು ಹಿಂಸೆ, ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಸ್ಪೇಸ್ ಸರಿಯಾಗಿ ಸಿಗ್ತಾ ಇಲ್ಲ. ಆ್ಯಂಡ್ ಫೋನ್ ಇಟ್ಕೊಂಡ್ರೆ ಕೆಲವೊಂದು ಪ್ರಾಡಕ್ಟ್ಸ್ ಆಗಲಿ, ಈ ರೀತಿ ಹೇರ್ ಪ್ಯಾಕ್ಸ್ ಆಗಲಿ, ಸ್ಕಿನ್ ಕೇರ್ ಬಗ್ಗೆ, ಸ್ಕಿನ್ ಫೇಸ್ ಪ್ಯಾಕ್ಸ್ಗಳೆಲ್ಲ ಇಟ್ಕೊಳ್ಳೋಕೆ ಸ್ಪೇಸ್ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಎಲ್ಲ ಬ್ಲ್ಯಾಕ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೇನು ಹೇಳಲಿ, ಸ್ವಲ್ಪ ಅದೇ ಹೇಳಿದ್ನಲ್ಲ, ಈ ಒಂದು ಹೇರ್ ಪ್ಯಾಕ್ಸ್ನ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಸೊ ನೋಡಿ, ನಾನಿವಾಗ ನೀಟಾಗಿ ನನ್ನ ಒಂದು ಸ್ಕಾಲ್ಪ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಒಂದು ಪ್ಯಾಕ್ನ ತಗೊಂಡು ನನ್ನ ಹೇರ್ಗೂ ಸಹ ಅಪ್ಲೈ ಮಾಡ್ಕೊಳ್ತೀನಿ. ಹೆಗ್ಗಲ್ಲಿ ತುಂಬ ರಿಚ್ ಇರುತ್ತೆ ಪ್ರೋಟೀನ್. ಸ್ವಲ್ಪ ಬಿಸಿಲು ಎಫೆಕ್ಟ್ ಆಗ್ತಾ ಇದೆ ಆ ಕಡೆ. ಸೊ ಹಂಗಾಗಿ ಪ್ರೋಟೀನ್ ರಿಚ್ ಇರೋದ್ರಿಂದ ನಮ್ಮ ಒಂದು ಹೇರ್ಗೆ ಅಥವಾ ಸ್ಕಿನ್ಗೆ, ಹೇರ್ ಹೆಲ್ತಿಗೆ ಪ್ರೋಟೀನ್ ತುಂಬ ಮುಖ್ಯ. ಸೊ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ಕಂಡೀಷ್ನರ್ ಹೋಮ್ ಮೇಡ್ ಆಗಿರ್ಬೋದು ಅಥವಾ ಇನ್ನೂ ಕೆಲವೊಂದು ನಾನು ಬಳಸುವಂಥ ಹೇರ್ ಪ್ಯಾಕ್ಸ್ಗಳ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತು ಯಾಕೋ ಒಂದು ಹೇರ್ ಪ್ಯಾಕ್ ಬಗ್ಗೆ ಅಪರೂಪಕ್ಕೆ ಮತ್ತೆ ವಿಡಿಯೋಸ್ ಹೇರ್ ಬಗ್ಗೆ ಕಂಟೆಂಟ್ ಬಗ್ಗೆ ಹಾಕಿರಲಿಲ್ಲ ಅಂತ ಹಾಕೋಣ ಅಂತ ಅಂದ್ಕೊಂಡು ಮಾಡ್ಕೊಂಡಿದ್ದು. ಆ್ಯಂಡ್ ಎಸ್ಪೆಷಲಿ ನನಗೂ ಸ್ವಲ್ಪ ಡ್ಯಾಂಡ್ರಫ್ ಆಗ್ಬಿಟ್ಟಿತ್ತು. ಒಂದು ಎಗ್ ವೈಟ್ ತಗೊಂಡ್ರೆ ಸಾಕು ಅನ್ಸುತ್ತೆ, ನನ್ನ ಒಂದು ಲೆಂತ್ ಇರೋ ಹೇರ್ಗೆನೆ ಆಗ್ತಿದೆ ಆರಾಮಾಗಿ. ಸೊ ನಿಮ್ಗೂ ಆಲ್ಮೋಸ್ಟ್ ಸಾಕಾಗಬಹುದು.
ಸೊ ನೋಡಿ, ಆ್ಯಂಡ್ ನನ್ನ ಕೂದಲು ಸ್ವಲ್ಪ ಡ್ರೈ ಡ್ರೈ ಫೀಲ್ ಆಗ್ತಾ ಇದೆ ಇತ್ತೀಚೆಗೆ. Because ಸ್ವಲ್ಪ ಇವಾಗ ಸಮ್ಮರಲ್ಲಿ ಆಚೆ ಕಡೆ ಹೀಟ್ ಪ್ರಾಬ್ಲಮ್ ಅಲ್ವಾ, ಜಾಸ್ತಿ ಇದೆ ಅಲ್ವಾ. ಸೊ ನಾನು ಹೊರಗಡೆ ಸ್ವಲ್ಪ ಓಡಾಡಿದಾಗ ನನ್ನ ಸ್ಕಿನ್ ಕೂಡ ಆ್ಯಂಡ್ ಹೇರ್ ಕೂಡ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಸೊ ನಾವು ಅದನ್ನು ಕೇರ್ ಆಗಿ ನೋಡ್ಕೊಳ್ಬೇಕು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನಿಮಗೆ ಹೋಪ್ ಈ ಒಂದು ಹೇರ್ ಪ್ಯಾಕ್ ಕೆಲವೊಂದು ಇನ್ಫಾರ್ಮೇಶನ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನು ನೀಟಾಗಿ ನನ್ನ ಆ್ಯಕ್ಚುಲಿ ಹೇರ್ ಎಂಡಲ್ಲಿ ಚೆನ್ನಾಗಿ ಅಪ್ಲೈ ಮಾಡಬೇಕು. ಫುಲ್ಲು ಥರ ಡ್ರೈ ಫೀಲ್ ಥರ ಎಲ್ಲ ಆಗ್ಬಿಟ್ಟಿದೆ ಆ್ಯಂಡ್ ಸ್ವಲ್ಪ ಬ್ರೌನಿಶ್ ಸಹ ಆಗಿದೆ. ನಾನೇನು ಮೆಹಂದಿ ಎಲ್ಲ ಹಾಕಲ್ಲ, ಹಾಕಿನೇ ಒಂದು 2 ಇಯರ್ಸ್ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ಹಾಕ್ಕೊಳ್ಬೇಕು, ಪಾಪು ಇರ್ತಾನಲ್ವ, ಸೊ ಸ್ವಲ್ಪ ಹೇರ್ ಕೇರ್ ಎಲ್ಲ ಕಮ್ಮಿ ಆಗಿದೆ. ಅವನು ನೋಡ್ಕೊಳ್ಳೋದೇ ಕೆಲಸ ಆಗುತ್ತೆ, ಸಣ್ಣ ಮಕ್ಳಿರೋರ್ಗೆ ಗೊತ್ತಿರುತ್ತೆ. ಆ್ಯಂಡ್ ಇನ್ನೇನು ಹೇಳಿ, ಎಲ್ರಿಗೂ ಈ ಒಂದು ಮಾಸ್ಕ್ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಬೇಕಾದರೆ ಬಳಸಿ ನೋಡಿ ನೀವು, ನೀವೇ ನನಗೆ ರಿಸಲ್ಟ್ ಹೇಳ್ತೀರಾ. ಆ್ಯಂಡ್ ಈ ರೀತಿ ಮುಂದೆ ನಾವು ಹಾಕೊಂಡು ನೀಟಾಗಿ ಹಿಂದೆ ಎಲ್ಲ ಅಪ್ಲೈ ಮಾಡ್ಕೊಳ್ಬಿಡ್ತೀನಿ. ಎಷ್ಟು ಕೂಲಾಗಿ ಎಫೆಕ್ಟ್ ಆಗ್ತಾ ಇದೆ ಅಂದರೆ ಒಂಥರ ಸಖತ್ ಚೆನ್ನಾಗಿ ಅನಿಸ್ತಾ ಇದೆ. ನೀವು ಸಹ ಸ್ವಲ್ಪ ಈ ಒಂದು ಹೇರ್ ಪ್ಯಾಕ್ನ ಬಳಸಿ ರಿಸಲ್ಟ್ ಯಾವ ರೀತಿ ಬಂತು ಅಂತ ನನಗೆ ತಿಳಿಸಿ. ಆ್ಯಂಡ್ ಯಾವುದೇ ನೀವು ಹೇರ್ ಪ್ಯಾಕ್ ಎಲ್ಲಾನು ಅಪ್ಲೈ ಮಾಡಿಕೊಂಡ್ರೆ ಸ್ವಲ್ಪ ಏನೋ ಲೂಕ್ ವಾರ್ಮ್ ವಾಟರ್, ಏನು ಉಗುರು ಬೆಚ್ಚಗಿನ ನೀರು ಅಂತ ಹೇಳ್ತೀವಿ, ಆ ರೀತಿಯಲ್ಲೇ ಹೇರ್ ವಾಶ್ ಮಾಡಿ. ಜಾಸ್ತಿ ಯಾರನ್ನು ತುಂಬ ಜಾಸ್ತಿ ಬಿಸಿ ಇರೋ ನೀರಲ್ಲಿ ಹೇರ್ ವಾಶ್ ಮಾಡಕ್ ಹೋಗ್ಬೇಡಿ. ಆ್ಯಂಡ್ ಸ್ಕಿನ್ ಫೇಸ್ ಕೂಡ ವಾಶ್ ಮಾಡಕ್ ಹೋಗ್ಬೇಡಿ, because ತುಂಬ ಅಂದರೆ ತುಂಬ ಡ್ಯಾಮೇಜ್ ಆಗ್ಬಿಡುತ್ತೆ. ಹೋಪ್ ಎಲ್ರಿಗೂ ಈ ಒಂದು ಹೇರ್ ಪ್ಯಾಕ್ ಬಗ್ಗೆ, ಕಂಟೆಂಟ್ ಬಗ್ಗೆ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಹೇರ್ ಪ್ಯಾಕ್ನ ಒಂದು 20 to 30 minutes ಬಿಟ್ಟು ಆಫ್ಟರ್ ನಾನು ಲೂಕ್ ವಾರ್ಮ್ ವಾಟರಲ್ಲಿ ಹೇರ್ ವಾಶ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಒಂದು ಹೊಸ ಕಂಟೆಂಟ್ ಜೊತೆ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಕಣ್ರಿ. ಓಕೆನಾ? Bye, thank you so much.